ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಪ್ರಸಕ್ತ 2025-25 ಸಾಲಿನಲ್ಲಿ ರಾಜ್ಯ ಸರ್ಕಾರದಿಂದ ಪ್ರದೇಶದಲ್ಲಿ 100 ಕರ್ನಾಟಕ ಪಬ್ಲಿಕ್ ಶಾಲೆ ನಿರ್ಮಾಣವಾದ ಹೊರತಾಗಿ ಮಂಡಳಿಯಿಂದ ಹೆಚ್ಚುವರಿಯಾಗಿ 50 ಶಾಲೆ ನಿರ್ಮಾಣಕ್ಕೆ 100 ಕೋಟಿ ರೂಪಾಯಿ ಅನುದಾನ ಖರ್ಚು ಮಾಡಲಾಗುತ್ತಿದೆ ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದರು. ಶನಿವಾರ ಇಲ್ಲಿನ ಕೆಕೆಆರ್ಡಿಬಿ ಮಂಡಳಿ ಸಭಾಂಗಣದಲ್ಲಿ ಸಭೆಯ ನಂತರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ತಲಾ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ 100 ಕೆಪಿಎಸ್ಸಿ ಶಾಲೆ ನಿರ್ಮಾಣ ಮಾಡುತ್ತಿದೆ. ಇದರ ಜೊತೆಗೆ ಹೆಚ್ಚುವರಿಯಾಗಿ ಮಂಡಳಿಯಿಂದ 50 ಶಾಲೆ ನಿರ್ಮಾಣಕ್ಕೆ ಮಂಡಳಿ ಮತ್ತು ಸರ್ಕಾರಿ ತಲಾ 100 ಕೋಟಿ ರೂಪಾಯಿ ಖರ್ಚು ಮಾಡಲಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಖಾಸಗಿ ಶಾಲೆ ಮೀರಿಸುವ ಶಾಲೆ ಇದಾಗಿದ್ದು, ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಲಿದೆ ಎಂದರು. ಸಭೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಕುಸಿತ ಮತ್ತು ಶಿಕ್ಷಣ ಕ್ಷೇತ್ರ ಸುಧಾರಣೆ ಕುರಿತು ಸುದೀರ್ಘವಾಗಿ ಚರ್ಚಿಸಲಾಗಿದೆ. ಆಯಾ ಜಿಲ್ಲೆಯಲ್ಲಿ ಶಿಕ್ಷಣದ ಮೂಲಸೌಕರ್ಯಕ್ಕೆ ಬೇಕಾಗಿರುವ ಅಗತ್ಯ ಯೋಜನೆಗಳ ಕುರಿತು ಶಿಕ್ಷಣ ಇಲಾಖೆಯು ಜಿಲ್ಲಾಧಿಕಾರಿಗೆ ಪಟ್ಟಿ ನೀಡಿದಲ್ಲಿ ಅದೆಲ್ಲವನ್ನು ಮಂಡಳಿಯಿಂದ ಅನುದಾನ ಒದಗಿಸಿ ಪೂರ್ಣಗೊಳಿಸಲಾಗುವುದು ಎಂದರು.
ಸುದೀರ್ಘವಾಗಿ ಇದರ ಬಗ್ಗೆ ಚರ್ಚೆ ಆಗಿದೆ. ಎಲ್ಲ ಮಾನ್ಯ ಸಚಿವರು, ಅದರಲ್ಲಿ ನಮ್ಮ ಎಕ್ಸ್ಪರ್ಟ್ ಕಮಿಟಿ ತಜ್ಞರು ಡಾಕ್ಟರ್ ಛಾಯಾ ದೇವಗಂಕರ್, ಯಾಕಂದ್ರೆ ಅವರು ಚಾರ್ಜ್ ತಗೊಂಡಿದ್ದೆ ಮಾರ್ಚಲ್ಲಿ ಅವರು ಚಾರ್ಜ್ ತಗೊಂಡಿದ್ದಾರೆ. ಡಾಕ್ಟರ್ ಛಾಯಾ ದೇವಗಂಕರ್ ಅವರಿಗೆ ಸುಮಾರು 42 ವರ್ಷ in the field of education ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಅದ್ರ ಜೊತೆಯಾಗಿ ಒಂದು ಸಮಿತಿನೂ ಕೂಡ ನಾವು ಮಾಡಿದ್ದೀವಿ. ವಿಶೇಷವಾಗಿ ತಮ್ಗೆ ಹೇಳಬೇಕಂದ್ರೆ ಈ ಬಾರಿಯೂ ಕೂಡ ನಾವು ಏನು ಅಕ್ಷರ ಆವಿಷ್ಕಾರ ಶೈಕ್ಷಣಿಕ ವರ್ಷ ಅಂತ ಮೊದಲು 2 ವರ್ಷ ನಾವು ಮಾಡಿದ್ವಿ, ಅತಿ ಅವಶ್ಯಕತೆ ಇದೆ. ಡಾಕ್ಟರ್ ನಂಜುಂಡಪ್ಪ ವರದಿ ಏನ್ ಹೇಳ್ತದೆ, ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿದೆ. ಎಲ್ಲರ ಒಂದು ತೀರ್ಮಾನ ನಾವು ಸೇರಿ ನಮ್ಮ ಬೋರ್ಡಲ್ಲಿ ಮುಂದೆ ಇರ್ತಕ್ಕಂಥ 3 ವರ್ಷ, ಯಾಕಂದ್ರೆ ನಾವು ಬಹಳ ಹಿಂದುಳಿದ ಇದ್ದೀವಿ, ಮತ್ತೆ ಓವರ್ ನೈಟ್ ನಮ್ಮ ಚೇಂಜಸ್ ಕಾಣಕ್ಕೆ ಸಾಧ್ಯ ಇಲ್ಲ. ಈ ಮುಂದೆ ಇರ್ತಕ್ಕಂಥ 3 ವರ್ಷವೂ ಕೂಡ 2 ವರ್ಷ ನಾವು ಶೈಕ್ಷಣಿಕ ವರ್ಷ ಅಂತ ಘೋಷಣೆ ಮಾಡಿದೀವಿ. ಕನಿಷ್ಠ 25% ಹಣ ಬಳಕೆ ಆಗಬೇಕು ಎಜುಕೇಶನ್ ಅಂತ ನಾವು ಮಾಡಿದೀವಿ. ಈ ಬಾರಿಯೂ ಮುಂದೆ ಇರ್ತಕ್ಕಂಥ 3 ವರ್ಷ ನಾವು ಮಾಡ್ತಾ ಇದ್ದೀವಿ. ಆದರೆ ತಾವು ಹೇಳ್ತಕ್ಕಂಥ ವಿಷಯ ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಿಲ್ಲ. ಆದರೆ ಇವಾಗ ತನಕ ನಾವು ರಿಪೇರ್ಸ್, ಡ್ಯಾಮೇಜಸ್, ಹೊಸ ಶಾಲೆಗಳಿಗೆ, ಹೊಸ ರೂಮ್ ಕಟ್ಟಡಗಳಿಗೆ ನಾವು ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಆದ್ರೆ SSLC ತಾವು ನೋಡ್ತಾ ಇದ್ದೀರಿ, ಇವಾಗ 1,000 ಕೋಟಿ ಖರ್ಚು ಮಾಡಿದ್ರು ಕೂಡ ಅದರಲ್ಲಿ ನಾವು ಎಜುಕೇಶನ್ ಇಂಪ್ರೂವ್ಮೆಂಟ್ಗೆ ಏನ್ ಮಾಡಿದೀವಿ, ಕಲಿಕಾ ಆಸ್ತ್ರೆ ಪುಸ್ತಕಗಳನ್ನು ಹಿಂದಿನ ಬಾರಿ 1 ಕೋಟಿ 30 ಲಕ್ಷ ಕೊಟ್ಟಿದ್ದೀವಿ. ಈ ಬಾರಿ 8th 9th 10thಗೆ ವಿಸ್ತರಣೆ ಮಾಡಿ ಬಹುಶಃ ಒಂದು 6 ಕೋಟಿ. ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ದಯವಿಟ್ಟು. ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವಿಶೇಷವಾಗಿ ಕಾಳಜಿ ವಹಿಸಿ ಎಜುಕೇಶನ್ ನಾವು ಮಾಡಲೇಬೇಕು. ಈಗ ಇರ್ತಕ್ಕಂಥ ಸಮಸ್ಯೆ ಏನಿದೆ ಅಂದ್ರೆ, ಅಸರ್ ರಿಪೋರ್ಟ್ ಪ್ರಕಾರ ಹಳ್ಳಿಯಲ್ಲಿ ನಾವು ಹೋದಾಗ 8th standard students second standard books ಓದೋಕ್ಕೆ ಆಗ್ತಾ ಇಲ್ಲ. ಸೊ ಇವಾಗ ಬದಲಾವಣೆ ಮಾಡಬೇಕಂದ್ರೆ ಇದು ಮಾನ್ಯ ಸಚಿವರ ಕಡೆಯಿಂದ, ಮಾನ್ಯ ಅಧ್ಯಕ್ಷರ ಕಡೆಯಿಂದ ಆಗಲಿ, ಮಾನ್ಯ ಶಾಸಕರ ಕಡೆಯಿಂದ ಆಗಲ್ಲ, ಎಲ್ಲರೂ ಸೇರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಈಗ ಈ ಬಾರಿ ನಮ್ಮ ತಜ್ಞರ ಸಮಿತಿ ಹಿಂದಿನ ಬಾರಿ ಸ್ವಲ್ಪ ತಡ ಆಗಿತ್ತು, ನಾವು ಅಕ್ಟೋಬರಲ್ಲಿ ಮಾಡಿದ್ರೆ ಸುಮಾರು 6 ತಿಂಗಳು ಸಿಗ್ತಾ ಇತ್ತು. ಇದು ಬೇಗನೆ ನಾವು ಐಡೆಂಟಿಫೈ ಮಾಡಿ ತಜ್ಞರ ಸಮಿತಿಯನ್ನು ನಾವು ಮಾಡಿದ್ದೀವಿ. ಶಾಲೆ ಪ್ರಾರಂಭ ಆಗೋಕ್ಕಿಂತ ಮೊದಲು ಏನೇನು ಮಾಡಬೇಕು ಅಂತ ಎಲ್ಲ ಮಾನ್ಯ ಸಚಿವರು ಹೇಳಿದ್ದಾರೆ. ತಮ್ಮ ಬರ್ತಕ್ಕಂಥ ಒಂದು ಅನುದಾನದಲ್ಲಿ ತಮ್ಮ ತಮ್ಮ ಒಂದು ಜಿಲ್ಲೆಗೆ ಏನೇನು ಅನುಕೂಲ ಆಗಬೇಕು, ಇದು ನಾವು ಬಹಳ ಪಾರದರ್ಶಕವಾಗಿ, ನಾವು ಯಾರು ಕೂಡ ಇದರಲ್ಲಿ ಕೈ ಹಾಕ್ತಾ ಇಲ್ಲ. ನಮ್ಮ ತಜ್ಞ ಒಂದ್ ನಿಮಿಷ ತಗೊಳ್ತೇನೆ,
ತಾವೇ ಹೇಳಿರಿ ಈಗ ಒಂದ್ ವರ್ಷ ಅಂತ. ಲಾಸ್ಟ್ ಟೈಮ್ ಹೋದ ವರ್ಷ ಪ್ರೆಸ್ ಮೀಟ್ ಮಾಡಿದಾಗ ಒಂದ್ ವರ್ಷ ಆಗಿ ಅದು ಇಂಪ್ರೂವ್ಮೆಂಟ್ ಆಗ್ಬೇಕಾಗ್ರಿ. ಈಗ 2 ವರ್ಷ ಮುಗೀತು. 2 ವರ್ಷ ಮುಗಿದ್ರೆ ನೀವು ಕೊರೋನಾ ಇನ್ನೂ ಬಂದ್ಬಿಟ್ಟಿರಿ kalaburgi.
ಅಲ್ಲಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಸಚಿವರಾದ ಈಶ್ವರ್ ಖಂಡ್ರೆ, ಶರಣಬಸಪ್ಪ ದರ್ಶನಾಪುರ್, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಮಂಡಳಿಯ ಕಾರ್ಯದರ್ಶಿ ಎಂ ಸುಂದರೇಶ್ ಬಾಬು, ಶಾಲಾ ಶಿಕ್ಷಣ ಇಲಾಖೆ ಅಪರ ಆಯುಕ್ತ ಡಾಕ್ಟರ್ ಆಕಾಶ್ ಎಸ್ ಉಪಸ್ಥಿತರಿದ್ದರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.